ಒಬ್ಬಾಕಿ ಅಜ್ಜಿನ ಯಮ ಕರ್ಕೊಂಡು ಹೊಂಟಿರ್ತಾನೆ. ಅಜ್ಜಿ ಕೇಳ್ತಾಳೆ, ನನ್ನ ಸ್ವರ್ಗಕ್ಕೆ ಕರ್ಕೊಂಡು ಹೋಕ್ಕಿಯೋ ನರ್ಕಕ್ಕೆ ಕರ್ಕೊಂಡು ಹೋಕ್ಕಿರಿ ಅಂತ ಹೇಳಿ. ಅವಾಗ ಯಮ ಹೇಳ್ತಾನೆ, ಎರಡಕ್ಕೂ ಇಲ್ಲ, ಫಸ್ಟ್ ಪರಮಾತ್ಮ ಬಳಿ ಕರ್ಕೊಂಡು ಹೋಕ್ಕಿ ನಿಮ್ಮನ್ನ ಅಂತ ಹೇಳ್ತಾನೆ. ಅವಾಗ ಅಜ್ಜಿ ಹೇಳ್ತಾಳೆ, ಇಲ್ಲ ನನಗೆ ಸ್ವರ್ಗನೂ ನೋಡ್ಬೇಕು ನರಕನೂ ನೋಡ್ಬೇಕು, ಆಮೇಲೆ ನೀವು ಪರಮಾತ್ಮ ಬಳಿ ಕರ್ಕೊಂಡು ಹೋಗ್ರಿ ಅಂತ ಹೇಳಿ. ಅದಕ್ಕೆ ಯಮ ಹ್ಞೂ ಅಂದ ಫಸ್ಟ್ ನರಕಕ್ಕೆ ಕರ್ಕೊಂಡು ಹೋಗ್ತಾನೆ. ನರಕ ಅಲ್ಲಿ ಜನ ಬಿದ್ದು ಒದ್ದಾಡ್ತಿರ್ತಾರೆ, ಅಳ್ತಿರ್ತಾರೆ, ಹೊಟ್ಟೆ ಹಸ್ದು ಎಲ್ಲರೂ ಒದರಾಡ್ತಿರ್ತಾರೆ. ಅಲ್ಲಿ ಒಂದಿಷ್ಟು ಹೈಟ್ ಮ್ಯಾಗ ಅಂದ್ರೆ ಎತ್ತರದಾಗ ಒಂದು ಪಾತ್ರೆ ಕಟ್ಟಿರ್ತಾರೆ, ಅದ್ರೊಳಗೆ ಎಲ್ಲ ಅಡಿಗೆನೂ ಹಾಕಿರ್ತಾರೆ, ಅಂದ್ರೆ ಆಹಾರ ಹಾಕಿರ್ತಾರೆ. ಆದ್ರೂ ಮಂದಿಯಲ್ಲಿ ಹೊಟ್ಟೆ ಹಸಿವಿನಿಂದ ಅಳೋದು ಒದರಾಡೋದು ಅದು ಮಾಡ್ತಿರ್ತಾರೆ. ಅದನ್ನೆಲ್ಲ ನೋಡ್ತಾಳೆ ಅಜ್ಜಿ, ಆಯ್ತಪ್ಪ ನನಗಿನ್ನು ಸಾಕು, ಇನ್ನು ಸ್ವರ್ಗಕ್ಕೆ ನೋಡ್ಬೇಕು, ಅಲ್ಲಿ ಕರ್ಕೊಂಡು ಹೋಗ್ತಾಳೆ. ಸ್ವರ್ಗಕ್ಕೆ ಬರ್ತಾಳೆ, ಅಲ್ಲಿ ಮಂದೆಲ್ಲ ನಕ್ಕೋತಿರ್ತಾರೆ, ಸಂತೋಷದಿಂದ ಇರ್ತಾರೆ. ಆಮೇಲೆ ಎಲ್ಲ ಕಡೆ ಹಸಿರು ಇರ್ತೈತಿ, ನೆಮ್ಮದಿಯಿಂದ ಇರ್ತಾರೆ. ಅಲ್ಲಿ ಸೇಮ್ ಹೈಟ್ ಮ್ಯಾಗ ಏನು ಕಟ್ಟಿರ್ತಾರೆ ಅಂತ ಒಂದು ಪಾತ್ರೆ ಕಟ್ಟಿರ್ತಾರೆ, ಅದ್ರೊಳಗೆ ಎಲ್ಲಾನು ಏನು ಹಾಕಿರ್ತಾರೆ, ತಿಂಡಿ ತಿನಿಸುಗಳ ಆಹಾರಗಳನ್ನ ಹಾಕಿರ್ತಾರೆ. ಅಲ್ಲಿ ಸೇಮ್ ಪರಿಸ್ಥಿತಿ, ಇಲ್ಲಿ ಸೇಮ್ ಪರಿಸ್ಥಿತಿ, ಸೇಮ್ ಹೈಟ್ ಮ್ಯಾಗ ಅಲ್ಲಿನೂ ಆಹಾರ ಕಟ್ಟ್ಯಾರ, ಇಲ್ಲಿನೂ ಆಹಾರ ಕಟ್ಟ್ಯಾರ, ಪಾತ್ರೆ ಕಟ್ಟ್ಯಾರ. ಅಲ್ಲಿ ಮಂದಿ ಅಳಾಕತ್ತಾರ, ಇಲ್ಲಿ ಮಂದಿ ಸಂತೋಷದಿಂದ ಯಾಕದಾರ ಅಂತ ಅಜ್ಜಿಗೆ ಆಶ್ಚರ್ಯ ಆಕತಿ. ಅವ ಒಬ್ಬರನ್ನ ಹಿರಿಯರನ್ನ ಕೇಳ್ತಾಳೆ ಅಜ್ಜಿ, ಯಾಕೆ ನೀವು ಹಿಂಗೆ ಶಾಂತ ರೀತಿಯಿಂದ ಅದಿರಲ್ಲ ಮತ್ತು ಇದಕ್ಕೆ ಕಾರಣ ಏನಂತ ಕೇಳ್ತಾಳೆ. ಅವಾಗ ಅಜ್ಜ ಅವ್ರ ಹಿರಿಯರು ಹೇಳ್ತಾರೆ, ನಾವು ಹೆಂಗೆ ಮೊಸರು ಗಡಿಗೆ ಊರಾಗ ಮ್ಯಾಗ ಕಟ್ಟಿ ಒಡಿ ಹೊತ್ನ್ಯಾಗ ಎಲ್ಲರೂ ಹಿಂಗೆ ಕೆಳಗೆ ನಿಂತು ಒಬ್ಬನ್ನ ಮ್ಯಾಗ ಏರ್ಸಿ ನಾವು ಏನು ಗಡಿಗೆ ಹೊಡಿತಿದ್ದೀವಲ್ಲ, ಅದ ಸೇಮ್ ಕಾನ್ಸೆಪ್ಟನ್ನ ನಾವು ಇಲ್ಲಿ ಸ್ವರ್ಗದಾಗ ಅಂದ್ರೆ ಇಲ್ಲಿ ಈ ಜಾಗದೊಳಗೆ ನಾವು ಮಾಡೀವಿ. ಎಲ್ಲರೂ ಒಗ್ಗಟ್ಟಿನಿಂದ ನಿಂದಿರ್ತೀವಿ, ಮ್ಯಾಗ ಒಬ್ಬನ ಹತ್ತಿಸ್ತೀವಿ, ಅವ ಎಲ್ಲರಿಗೆ ಆಹಾರನ ಸರಬರಾಜು ಮಾಡ್ತಾನೆ, ಎಲ್ಲರೂ ತಿಂದು ನಾವೇನು ಮಾಡ್ತೀವಿ, ಆರಾಮದಿಂದ ಅದೀವಿ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಸ್ವರ್ಗ ಮತ್ತು ನರಕ ಏನೂ ಬೇರೆ ಇಲ್ಲ, ನಾವು ಹೆಂಗೆ ಹೊಂದಾಣಿಕೆ ಮಾಡಿಕೊಂಡು ಹೊಕ್ಕಿವಿ ಅಂಥೇಳಿ ನಾವು ಹೆಂಗೆ ಇರ್ತೀವಲ್ಲ ಅದರಿಂದ ನಾವು ಸ್ವರ್ಗ ಮತ್ತು ನರಕವನ್ನು ಕ್ರಿಯೇಟ್ ಮಾಡ್ಬೋದು ಅಂಥೇಳಿ ಇದ್ರ ಈ ಘಟನೆಯಿಂದ ಗೊತ್ತಾಕೈತಿ. ಅದಕ್ಕೊಂದು ಹಾಡೈತಿ, ಸ್ವರ್ಗ ನರಕವೆಲ್ಲ ಬೇರಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರುವ ತನಕ ಅಂತ ಏನು ಹಾಡೈತಲ್ಲ, ಅದು ಖರೆ ಅದು. ಧನ್ಯವಾದ.